ಮೇರಾ ಭಾರತ್ ಮಹಾನ್. ಮನುಷ್ಯನ ಮನಸ್ಸು ಯಾವಾಗಲೂ ಒಂದೇ ತರಹ ಇರೋದಿಲ್ಲ. ತುಂಬ ಕ್ಷೋಭೆಗೊಂಡಾಗ, ಅಶಾಂತಿ ತುಂಬಿದಾಗ ಸ್ವಸ್ಥತೆಯನ್ನ ಮತ್ತೆ ವಾಪಸ್ ಪಡೆಯೋದಕ್ಕೆ, ಮನಸ್ಸಲ್ಲಿ ಶಾಂತಿಯನ್ನ ಸ್ಥಾಪಿಸೋದಕ್ಕೆ ನಮ್ಮ ಹಿರಿಯರು ನಮಗೆ ಯೋಗ, ಧ್ಯಾನ ಇತ್ಯಾದಿಗಳನ್ನ ಕಲಿಸಿದ್ದಾರೆ. ಯೋಗ ಧ್ಯಾನ ಕಲಿತವರಿಗೆ ಮಾತ್ರ ದಕ್ಕುವಂತಹ ವಿದ್ಯೆ. ಶ್ರೀಸಾಮಾನ್ಯನಿಗೆ ವನ್ನ ಕಂಡುಕೊಂಡಿದ್ದಾರೆ. ಅದುವೇ ಗಟ್ಟಿ ಮೊಸರು ಮತ್ತು ಅನ್ನವನ್ನ ತಿನ್ನೋದು. ಗಟ್ಟಿ ಮೊಸರು ಅನ್ನವನ್ನ ತಿಂದ ನಂತರ ನೋಡಿ, ಎಷ್ಟೇ ಯೋಚನೆಗಳಿದ್ರೂ ಮನಸ್ಸಲ್ಲಿ ಎಲ್ಲವೂ ತಹಬಂದಿಗೆ ಬರುತ್ತೆ. ಒಂದು ರೀತಿಯ ಪ್ರಶಾಂತತೆ ನಮ್ಮ ಮನಸ್ಸನ್ನ ಆವರಿಸುತ್ತೆ. ಇದಕ್ಕೆ ವಿವರಣೆಯನ್ನ ವಿಜ್ಞಾನ ಕೊಡುತ್ತೆ. ಮೊಸರಲ್ಲಿ ಟ್ರಿಪ್ಟೋಫನ್ ಅಂತಕ್ಕಂಥ ಒಂದು ರಾಸಾಯನಿಕ ವಸ್ತು ಇರುತ್ತೆ. ಇದು ನೇರವಾಗಿ ಮಿದುಳಿನ ಮೇಲೆ ಪ್ರಭಾವ ಬೀರಿ ಮಿದುಳು ಪ್ರಶಾಂತವಾಗಿ ಇರುವ ಹಾಗೆ ನೋಡಿಕೊಳ್ಳುತ್ತೆ ಟ್ರಿಪ್ಟೋಫನ್. ಹಾಗಾಗಿ ಇದನ್ನ ತೃಪ್ತೋಫನ್ ಅಂತಲೂ ತಮಾಷೆಗೆ ಕರೆಯೋದುಂಟು. ಯಾಕಂದ್ರೆ ಇಡೀ ಶರೀರ ಮನಸ್ಸು ಎರಡರಲ್ಲೂ ಸಹ ತೃಪ್ತಿಯನ್ನ ಉಂಟು ಮಾಡುವಂತ ಅಪರೂಪದ ರಾಸಾಯನಿಕ ವಸ್ತು ಟ್ರಿಪ್ಟೋಫನ್. ನಮ್ಮ ಹಿರಿಯರಿಗೆ ಟ್ರಿಪ್ಟೋಫನ್ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಮೊಸರನ್ನ ತಿಂದ್ರೆ ಮನಸ್ಸು ತಹಬಂದಿಗೆ ಬರುತ್ತೆ ಅನ್ನೋದನ್ನ ಅವರು ತಿಳ್ಕೊಂಡಿದ್ರು. ಮೇರಾ ಭಾರತ್ ಮಹಾನ್ ಅನ್ನೋದ್ರಲ್ಲಿ ಉತ್ಪ್ರೇಕ್ಷೆ ಇಲ್ಲ.